ಥೂ, ಒಂದು ನಿಮಿಷ ತಡೀರಿ. ಅಯ್ಯಯ್ಯೋ ಅಯ್ಯಯ್ಯೋ, ಥೂ ಯಪ್ಪ. ಹಲೋ.
ಹಲೋ.
ಏನು ಹಿಂಗಾಗ್ಬಿಡ್ತು ರೀ ಇದು? ಥೂ, ಇದೇನು ಕಡಲೆಬೇಳೆ ಬಂದ್ಬಿಡೈತೆ ಹಂಗೆ.
ತಾಯಿನ ತಾಯ ಹ್ಮ್
ಹ್ಞೂ, ನಾನು ಮಾನಸ.
ಬಾಯಾರಿದೆ ಹಾಡು ಬರುತ್ತೆ. ಅನೇಯ ಅನೇಯ ಬಾಯಾರಿ ನಲ್ಲ.
Twenty one century matters back care bed for healthy spine ಅಲ್ವಾ?
ಆ.
Twenty one century matters back care bed for healthy spine, understand?
ಹ್ಮ್ ಹ್ಮ್ ಗೊತ್ತಾಗಲ್ಲ ನನಗೆ ನನಗೆ ಗೊತ್ತಾಗಲ್ಲ.
Why why not?
ಇಲ್ಲ, ಇದು ಮ- ಇವತ್ತು ಮ- ಇದು ಮಂಗಳವಾರ ಅಲ್ವ?
ಹಾಂ ಹಾಂ.
ಬುಗುಡ್ನಳ್ಳಿ ಹಬ್ಬಕ್ಕೆ ಹೋಗಿದ್ದು.
ಹೌದಾ?
ಹ್ಮ್, ಮನೆಯಲ್ಲಿ ಏನು ಮಾಡಿಲ್ಲ.
ಹೌದಾ? ಏನು ತಿನ್ ಬಂದ್ರಿ?
ಹಬ್ಬ ಮಾಡಿದ್ರು, ಮಟನ್ ಅಡಿಗೆ ಮಾಡಿದ್ರು, ಊಟ ಮಾಡಿದ್ರು.
ಒಳ್ಳೆ ಒಳ್ಳೆ ಊಟ ಮಾಡ್ತೀರ ಹಂಗಾರೆ. ಹಾಂ.
ಹ್ಞೂ, ನಿದ್ದೆ ಬರಲ್ಲ, ಟಿವಿ ಹಾಕೊಂಡ್ ಕುಂತಿದ್ದೆ ಸ್ವಾಮಿ.
ಹಾಂ ಹಾಂ. ಸ್ವಾಮಿ ಅಲ್ಲ ನಾನು.
ಹ?
ಮಾನಸ.
ಮಾನಸ ಸರೋವರ ಅಂತ ಹಾಡೈತಲ್ಲ.
ಓ ಮಾನಸ ಸರೋವರ.
ಹ್ಮ್. ಏ- ಏನ್ ಹೇಳಿ ಮಾನಸ?
ಏನು ಹೇಳೋಣ, ನಿಮ್ಮ ಆಡಿಯೋಗೆಲ್ಲ ಕೇಳಿದ್ದೀನಿ ನಾನು. ಮೂವತ್ತು ಆಡಿಯೋನು ನಿಮ್ಮದು ಕೇಳಿದ್ದೀನಿ.
ಹ್ಮ್.
ನಿನ್ನ ನಿಮ್ಮ ಆಡಿಯೋಗೆ ನಾನು ಫುಲ್ ಫಿದಾ ಆಗ್ಬಿಟ್ಟಿದ್ದೀನಿ ಚಿನ್ನು.
ಹ್ಮ್.
ಈ ಒಳ್ಳೆ ಬುದ್ಧ ಬುದ್ಧ ಹೇಳ್ದಂಗೆ ಎಲ್ಲ ನೀವು ಒಳ್ಳೊಳ್ಳೆ ವಿಷಯಗಳನ್ನೆಲ್ಲ ಹೇಳ್ತೀರಾ.
ಹ್ಮ್.
ಅಲ್ವಾ?
ಓ.
ನೀವೇನು ಎಜುಕೇಟೆಡ್ ಏನು ಡಾಕ್ಟ್ರಾ ಇಂಜಿನಿಯರ್ ಓದಿದ್ದೀರಾ?
ಇಲ್ಲ, ಎಸ್ ಎಲ್ ಸಿ ಫೇಲು.
ಥೂ, ಸುಳ್ಳು ಹೇಳ್ಬಾರ್ದಪ್ಪ ನನಗೆ. ನಂಗೆ ಸುಳ್ಳು ಹೇಳೋರು ಕಂಡ್ರೆ ನಂಗೆ ಆಗಲ್ಲ ರೀ. ನಂಗೆ I want to carries this on not allow to me.
ನಂಗೆ ಗೊತ್ತಾಗಲ್ಲ ಇದೆಲ್ಲ ಮಾತಾಡೋದು.
ಅಲ್ಲ, ನಂಗೆ ಸುಳ್ಳು ಹೇಳೋರು ಕಂಡ್ರೆ ಆಗಲ್ಲ ನನಗೆ.
ಹ್ಮ್.
ಸುಳ್ಳು ಹೇಳ್ಬಾರ್ದು. ನೀವು ಎಸ್ ಎಲ್ ಸಿ ಫೇಲ್ ಆಗಿರೋ ಚಾನ್ಸ್ ಇಲ್ಲ. ನಿಮ್ಮ ಎಜುಕೇಟೆಡ್ಡು, ನಿಮ್ಮ ವಾಯ್ಸು, ನಿಮ್ಮ ಟ್ಯಾಲೆಂಟು ಎಲ್ಲ ನೋಡಿದ್ರೆ ನೀವು ಜಾಸ್ತಿ ಓದಿದ್ದೀರ ಏನೋ. ಯಾಕೆ ಸುಳ್ಳು ಹೇಳ್ತಿ?
ಇಲ್ಲ.
ಅಲ್ಲ, ನನ್ನ ಹತ್ರ ಸುಳ್ಳು ಹೇಳ ಅಲ್ಲ ನನ್ನ ಹತ್ರ ಸುಳ್ಳು ಹೇಳೋ ಅಂಥದ್ದು ಏನಿದೆ ನಿಮಗೆ?
ಇಲ್ಲ ಅಕ್ಕ, ನಾವು ಇಲ್ಲ ಅಕ್ಕ, ನಮ್ಗೆ ಇದು ಎಸ್ ಎಲ್ ಸಿ ಫೇಲ್ ಆಗಿದೆ.
I no no I can dot call me ಅಕ್ಕ. ಮಾನಸ.
Manasa, S L C fail Manasa.
ಹೌದಾ? ನಿಜ? ಗಾಡ್ ಪ್ರಾಮಿಸ್, ಗಾಡ್ ಪ್ರಾಮಿಸ್ ಮಾ ಗಾಡ್ ಪ್ರಾಮಿಸ್ ಮಾಡಿ ಹೇಳಿ, ಆಣೆ ಮಾಡಿ ಹೇಳಿ.
ಆ? ಇಲ್ಲ, ಗಾಡಿ ಅಲ್ಲಿ ಮಳೆ ಬರ್ತಿದೆ ಅಂತ ಆಚೆ ಕಡೆ ಇದ್ರಲ್ಲಿ ನಿಲ್ಸಿದ್ವಿ.
ಅಲ್ಲ, ದೇವ್ರ ಮೇಲೆ ಆಣೆ ಮಾಡಿ ಹೇಳಿ, ನೀವು ಎಸ್ ಎಲ್ ಸಿನೇ ಫೇಲ್, ಸುಳ್ಳು ಹೇಳ್ಬೇಡ್ರಿ.
ಹ್ಮ್ ಹ್ಮ್ ಅಟೆಂಪ್ಟ್ ಪಾಸ್ ಮಾಡಿದ್ದು ಎಸ್ ಎಲ್ ಸಿ ಅಷ್ಟೇ, ಬ್ಯಾಡ್ ಪ್ರಾಮಿಸ್.
ಏನು ಹೇಳಿ, ಫಸ್ಟಿಂದ ಹೇಳಿ.
ಎಸ್ ಎಲ್ ಸಿ ಎರಡು ಸಲ ಅಟೆಂಪ್ಟ್ ಕಟ್ ಪಾಸ್ ಮಾಡಿದ್ದು ಬ್ಯಾಡ್ ಪ್ರಾಮಿಸ್.
ಗಾಡ್ ಪ್ರಾಮಿಸು ಹಂಗಾರೆ ಎಸ್ ಎಲ್ ಸಿನೇನಾ?
ಹ್ಮ್.
ನೋಡಕ್ ಮತ್ತೆ ಎಜುಕೇಟೆಡ್ ಥರ ಕಾಣ್ತೀರ ನಿಮ್ಮ ಫೋಟೋದಲ್ಲಿ.
ಫೋಟೋದಾಗ ಹಂಗೆ ನಾನು ಬಿಡೋದು.
ಒಳ್ಳೆ ಸ್ಮೈಲ್ ಇದೆ ಬಿಡ್ರಿ ನೀವು.
ಹ್ಮ್ ಹ್ಮ್
ಯಾವ ಫೋಟೋದಲ್ಲಿ ನೋಡ್ರಿ, ನೀವು ಯಾವಾಗಲೂ ನಗ್ತಾ ಇದ್ದೀರ, ನಗು ಮುಖ ಲಕ್ಷ್ಮಿ.
ಓ ಓ ಓ ಓ ಓ ನವ ಓ ನವ.
ಉ- ಅವ್- ಥು, ಅವ್ವ ಅಕ್ಕ ಅಂತ ಅನ್ಬಾರ್ದು, ರೆಸ್ಪೆಕ್ಟ್. ನೀವು ಸುಮ್ಮನೆ ಏನಕ್ಕೆ ಮಾನಸ?
ಮಾನಸ.
ನೀನು ಬೇಕಾದ್ರೆ ಪ್ರೀತಿಯಿಂದ ಏನನ್ನ ಬೇರೆ ಹೆಸರಿಕ್ಕು ಬೇಕಾದ್ರೆ ನನಗೆ. ಮಾನಿ, ಮಾನ್ಸಿ ಅನ್ನು, ಮಾನ್ಸಿ.
ಹ್ಮ್.
ಮಾನ್ಸಿ ಅಂತ ಕರೀರಿ ಬೇಕಾರೆ.
ಮಾನ್ಸಿ ಮಾನ್ಸಿ ಹ್ಮ್ ಹ್ಮ್.
ಮಾನ್ಸಿ ಅಂತ.
ಮಾನ್ಸಿ ಮಾನ್ಸಿ.
ಹೌದಾ?
ಹೌದು.
ನಾವು ಡ್ಯೂಟಿಗೆ ಹೋಗಿ ಫಸ್ಟು ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಬಂದು ಈಗ ಜಸ್ಟ್ ಬಂದೆ. ನೀವು ಮೊಬೈಲ್ ಆನ್ ಮಾಡಿದ್ರಲ್ಲ, ಗೊತ್ತಾಯಿತು.
ಹ್ಮ್ ಹ್ಮ್.
ಹಾಗೆ ಮಾತಾಡ್ಸೋಣ ಅಂತ ನಾನು ಮಾಡಿದ್ದೆ. ನಾನು ಚಿಕನ್ ಗ್ರೇವಿ ಮಾಡಿದ್ದೆ.
ಹ್ಮ್.
ಹಂಗೆ ಈಗ ಬಂದು ಕಾರ್ ಪಾರ್ಕಿಂಗ್ ಮಾಡಿ,
ಚೋ.
ಕಾರ್ ಪಾರ್ಕಿಂಗ್ ಮಾಡೆಲ್ಲ ಅದು ಇನ್ನು ಕಾರ್ ಮೇಲ್ಗೆ ಬಂದೆ, ಡ್ರೆಸ್ ಚೇಂಜ್ ಮಾಡಿದೆ.
ಹ್ಮ್ ಊಟ ಮಾಡ್ರಾ?
ಚಿಕನ್ ಗ್ರೇವಿ ಮಾಡಿದ್ದೆ, ಮಾಡಬೇಕೀಗ.
ಹ್ಮ್ ಮಾಡಿ ಊಟ ಮಾಡಿ ಮನೆಗೆ ಮನೆಗೆ ಮಾನ ಮಾನು ಮಾನು ಮಾನಸ್.
ಮಾನ್ಸಿ.
ಮಾನ್ಸು ಮಾನ್ಸಿ.
ಆ, ಯಾಕೋ ತುಂಬ ಬೇಜಾರಾಗಿದೆ ರೀ ಜೀವನನೇ. ಯಾಕೋ ಏನು ದುಡ್ಡು ದುಡಿದ್ರೂ ಎಲ್ಲ ದುಡ್ಡಿದ್ರೆ ಎಲ್ಲ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಎಷ್ಟೋ ಜನ.
ಹ್ಮ್ ಒಳ್ಳೇದು. ಹ್ಮ್.
ದುಡ್ಡಿದ್ರೆ ಎಲ್ಲ ಸಿಗಲ್ಲ ಅಲ್ವಾ?
ಹ್ಮ್, ಇಲ್ಲ, ಎಲ್ಲ ಸಿಗುತ್ತೆ ದುಡ್ಡಿದ್ರೆ. ಏನ್ ಬೇಕು, ಸಾಲ ಒಂದ್ ಒಂದಿಷ್ಟು ದಿನ ಕೊಡ್ತಾರೆ. ಸಾಲ ಕೊಟ್ ಸಾಲ ಕಟ್ತಿದ್ರೆ ನೀವು ಹಿಂದದ್ ಬ್ಯಾಲೆನ್ಸ್ ಕೊಟ್ಟಿಲ್ಲ, ಬ್ಯಾಲೆನ್ಸ್ ದುಡ್ಡು ಕೊಟ್ಟು ಐಟಮ್ ತಗೊಳ್ರಿ ಅಂತ ಅಂತಾರೆ ಅಷ್ಟೇ. ದುಡ್ಡೇ ಇರ್ಬೇಕು.
ಥು, ಶಿಟ್, ಇದೇನು ಇದು ಬೇರೆ ಕಿತ್ತೋಯ್ತತ್ತ. ಯಾಕೋ ಟೈಟ್ ಆಗ್ತಾ ಇದೆ ರೀ ಇದು ಯಾಕೋ.
ಓ.
ಥು, ಇದು ಯಾಕೋ ಟೈಟ್ ಆಗಿ ಹಂಗೆ ಉಕ್ಸೆ ಕಿತ್ತೋಯ್ತು.
ಏ, ಇಲ್ಲ, ನೀವು ಹೆಂಗ್ಸಾಗಿ ಜಾಸ್ತಿ ಕುಡಿಯಕ್ ಹೋಗ್ಬೇಡಿ. ಟೈಟ್ ಆದ್ರೆ ಮ- ಎಲ್ಲ ಕಾಲು ಪಾಲು ಜಾರ್ ಬಿದ್ರೆ.
ಏ ಏ, ಅದ ನಾನು ಈ ಡ್ರಿಂಕ್ಸ್ ಮಾಡಲ್ಲ ರೀ.
ಹಲೋ.
ಹಲೋ.
ನಾವು ಡ್ರಿಂಕ್ಸ್ ಮಾಡಲ್ಲ ನಾವು.
ಹ್ಮ್.
ಇದು ಯಾಕೋ ಬ್ರಾ ಟೈಟ್ ಆಗ್ಬಿಟ್ಟಿತ್ತು, ಉಕ್ಸು ಕಿತ್ತೋಯ್ತು.
ಹ್ಮ್.
ಅದಕ್ಕೆ ಬಿಚ್ಚಿ ಬೇರೆ ಹಾಕಂತ ಇದ್ದೀನಿ. ಯಾವ ಕಲರ್ ಹಾಕಲಿ ನಾನು?
ಇಲ್ಲ, ನಾವು ಇದು ಮುದ್ದೆ ಅನ್ನ ಸಾರು ಊಟ ಮಾಡಿ ಬಂದು, ಬಿರಿಯಾನಿ ಇಲ್ಲ.
ಅಲ್ಲಲ್ಲ, ಬಿರಿಯಾನಿ ಅಲ್ಲ.
ಹ್ಮ್.
ನಂದು ಬ್ರಾ ಹಿಂದ್ಗಡೆ ಟೈಟ್ ಆಗಿ ಕಿತ್ತೋಯ್ತು ಉಕ್ಸು.
ಹ್ಮ್.
ಈಗ ಬೇರೆ ಹಾಕಂದು ಯಾವ ಕಲರ್ ಹಾಕನ್ಲಿ ನೀವು ಹೇಳಿ, ನೀವು ಹೇಳಿದ ಕಲರ್ ಹಾಕಂತೀನಿ.
ಯಾವ್ದನ ಬಿಸಿ ಮಾಡ್ಕೊಂಡು ಊಟ ಮಾಡ್ರಿ, ಏನಾದ್ರೆ ಏನು ಇವತ್ತು ಇವಾಗ ಏನ್ ಇವತ್ತು ಲಾಸ್ಟ್ ಅವತ್ತಿಗೆ ಕಾರ್ಯ ತಿರ್ಗಿ ಸ್ನಾನ ಮಾಮೂಲಿ ಎದ್ದೇಳ್ಬೇಕು, ಅಡಿಗೆ ಮಾಡ್ಬೇಕು, ಸ್ನಾನ ಮಾಡ್ಬೇಕು.
ಏನು ಬಿಸಿ ಮಾಡ್ಕೊಂಡು? ರೀ, ನಾನು ಹೇಳ್ತಿರೋದು ಬಿಸಿ ಅಲ್ಲ.
ಹ್ಮ್.
ನಂದು ಬ್ರಾ ಬ್ರಾ ಜಾಕೆಟು.
ಯಾವ ಸಲ ಅಲ್ಲ ಇವ್ರೆ
ಬ್ರಾ ಬ್ರಾ. ಮಾನ್ಸಿ.
ಮಾನ್ಸ್ ಮನ್ ಮನ್ಸಿ ಮಾನ್ಸ್.
ನಂದು ಬ್ರಾ ಕಿತ್ತೋಗ್ಬಿಡ್ತು.
ಮಾ
ನಂದು ಬ್ರಾ ಕಿತ್ತೋಯ್ತು ಟೈಟಾಗಿ.
ಬ್ರಾ.
ಅದಕ್ಕೆ ಬೇರೆ ಹಾಕಂತ ಇದ್ದೀನಿ. ಯಾವ ಕಲರ್ ಹಾಕಂಡ್ಲಿ?
ಇದು ಬ್ರಾನು ಇದು ಅಂದ್ರೆ
ಬ್ರಾ.
ಯಾವ್ದನ ಒಂದ್ ಕಲರ್ ಹಾಕ್ಲಕ್ಕ ಅದ್ರಾಗ ಅಲ್ಲ, ಇದು ಮನ್ಸು.
ಸೊ ಅಕ್ಕ ಅನ್ಬಾರ್ದು ರೀ.
ಮನ್ಸು.
ಹಾಂ, ನಾನೀಗ ನಿಮ್ಗೆ ಇಷ್ಟ ಬಂದಿದ್ದ ಕಲರ್ ಹೇಳಿ.
ಹ್ಮ್ ಏನ ಕರೆ ಆದ್ರೂ ಕಾಣಲ್ಲ ಇದು, ಮತ್ತೆ ಇದು ಕಾಫಿ ಪುಡಿ ಇರ್ತೈತಲ್ಲ ಅಂತದ್ ಹಾಕಿ
ಕಾಪು ಪುಡಿ.
ಆ ತರ ಕಲರ್ ಯಾವ ಯಾವ್ದೇ ನಮ್ಗೆ ಗೊತ್ತಾಗಲ್ಲ ಅದು.
ಹಾಂ.
ನನಗೆ ಗೊತ್ತಾಗಲ್ಲ ಮನ್ಸು.
ಮಾನ್ಸಿ.
ಮನ್ಸಿ.
ಹ್ಞೂ.
ಹ್ಮ್ ಯಾವ್ದನ ಹಾಕಿ ಮನ್ಸಿ.
ಥೂ, ಒಂದು ನಿಮಿಷ ತಡೀರಿ. ಅಯ್ಯಯ್ಯೋ ಅಯ್ಯಯ್ಯೋ, ಥೂ ಯಪ್ಪ. ಹಲೋ.
ಹಲೋ.
ಏನು ಹಿಂಗಾಗ್ಬಿಡ್ತು ರೀ ಇದು? ಹಲೋ.
ಓ.
ಏನು ಹಿಂಗಾಗ್ಬಿಡ್ತು? Just miss.
ಎಷ್ಟು?
ಜಸ್ಟ್ ಮಿಸ್ ಆಗ್ಬಿಡ್ತು ಕಣ್ರಿ. ಥೂ. ಹಲೋ.
ಮಿಸ್ ಇನ್ನೇನು ಯಾವ್ದಷ್ಟು ಇಟ್ಕೊಂಡು ಊಟ ಮಾಡಿ ಮನೆ ಕಟ್ರಿ ಇನ್ನೇನು.
ಅಲ್ಲ.
ಹ್ಮ್.
ಹಲೋ.
ಹಲೋ.
ನಾನು ಹಂಗೆ ಇದ್ನಲ್ಲ. ಹಾಂ. ಥೂ, ಇದೇನು ಕಡಲೆಬೇಳೆ ಬಂದ್ಬಿಡೈತೆ ಹಂಗೆ.
ಇದು ಯಾರೋ ಬೇರೆ ನಂಬರಿಗೆ ಮಾಡಿದ್ರು ನೋಡಿ.
ಈ ನರಸಿಂಹರಾಜು ಬಳ್ಳಾಪುರ ಅಲ್ವಾ ನೀವು?
ತಾಯಿನ ಆಯ್ತು ಹ್ಮ್.
ಹ್ಞೂ ಹ್ಞೂ ನೋಡಿ, ಏನೋ ಮಾಡ್ಕೊಂಬಿಟ್ಟಿದ್ವಿ, ಎಲ್ಲ ಬಂದು ನಾವು ಕರ್ಕೊಂಬಂದಿದ್ದೀನಿ.
ಹ್ಮ್ ಬಿಡಿ, ಟೆನ್ಷನ್ ತಗೊಬೇಡಿ, ಅಚ್ಚುಕಟ್ಟಾಗಿ ಮಾತಾಡಿ ಸ್ವಾಮಿ. ಅಯ್ಯೋ ನೀವು
ನನ್ನ ಮೊಮ್ಮ ನನ್ನ ಮೊಮ್ಮಗಳು ಮಕ ನೋಡಿ ಎಷ್ಟು ದಿವಸ ಆಗಿತ್ತು, ಎಲ್ಲ ಬ- ಇಲ್ಲೇ ಪಕ್ಕದಾಗ ಕುಂತಿದ್ದಾಳೆ.
ಜಾಸ್ತಿ ಟೆನ್ಷನ್ ತಗೊಂಬೇಡಿ ಯಜಮಾನ ಅಯ್ಯಾರೆ, ನೀವು ಟೈಮಿಗೆ ಸರಿಯಾಗಿ ಇದು ರಾಗಿ ರೊಟ್ಟಿ ರೂಢಿ ಮಾಡ್ಕೊಳ್ಳಿ ಸ್ವಾಮಿ.
ರಾಗಿ ರೊಟ್ಟಿ ರೂಢಿ ಮಾಡ್ಕೊಂತೀನಿ. ಅದಕ್ಕೇನೆ
ಓಡಾಡ್ಬೇಡಿ ಸ್ವಾಮಿ, ನಮ್ಗೆ ನೋಡಿ ಬೇಜಾರಾಗುತ್ತೆ.
ನಾನೇನಾರ ಬದುಕಿದ್ರೆ ಅಲ್ಲಿವರೆಗೂ ಬೇಡ.
ಓ
ಸಂಕ್ರಾಂತಿ ಹಬ್ಬಕ್ಕೆ ಅವಳಿಗೆ ಏನು ತಲುಪಬೇಕು ಅವಳಿಗೆ ಭಾಗ, ಇವ್ಳಿಗೇನು ತಲುಪಬೇಕು ಮಗನಿಗೆ ಭಾಗ ಮಾಡ್ಯಾನ ಅಂತ ಇದ್ದೀನಪ್ಪ.
ಹ್ಞೂ ಸ್ವಾಮಿ, ನಮ್ಮ ಮಾತು ಅಂದ್ರು ಅಂತ ಬೇಜಾರು ಮಾಡ್ಕೋಬೇಡಿ.
ಹಾಂ
ಅವರಿಗೆ ಭಾಗ ಕೊಡೋದ್ಕಿಂತ ಆಮೇಲೆ ಮಾರ್ಕೊಂಡು ಹತ್ಲನೆ ಎತ್ಬಿಟ್ಟವ್ರು ಅಲ್ಲ, ನಮ್ಮ ಅನುಭವ. ಅವ್ರ ಮಗಳು ಅಂತ ಅಂದ್ರಲ್ಲ, ಆ ಮೊಮ್ಮಗಳ ಹೆಸರಿಗೆ ಮಾಡ್ಬಿಡಿ ಸ್ವಾಮಿ ಅಂತ ಅಲ್ಲ, ಬೇಜಾರು ಮಾಡ್ಕೋಬೇಡಿ.
ಹಾಂ ಹಾಂ ಹ್ಞೂ ಇಲ್ಲ ಇಲ್ಲ, ಕರೆಕ್ಟ್, ಒಳ್ಳೆ ಹೇಳ್ದೆ ಕಣಪ್ಪ. ನಾನು ಹಂಗೆ.
ಬಿಡಿ, ಓಡಾಡ್ಬೇಡಿ, ನಮಗೆ ಒಟ್ಟು ಇದೆ ಸ್ವಾಮಿ. ನೀವು ಏನ ಏನು ಜಮೀನು ನೋಡಿ ಆಗ ಹಿಂಗ ಆಗತ್ತೆ ಸ್ವಾಮಿ. ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿ, ಆಮೇಲೆ ಹೊಲ್ಟಿಗಿಟ್ರೆ ಇನ್ನೊಂದು ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿ ಸ್ವಾಮಿ.
ಹಲೋ ಹಲೋ, ಇಲ್ಲ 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 ಇಲ್ಲ, ನಾನು ಮ ಎರಡೆರಡು ನಿಮಿಷ ಮಾತಾಡ್ತೀನಿ.
ನೋಡಿ, ಅದಕ್ಕೆ ಟೆನ್ಷನ್ ತಗಬೇಡಿ. ಮಾತ್ಬಿಟ್ರೆ ನುಂಗಿದ್ರಾ?
ಮಾತ್ರೆ ಎಲ್ಲ ನುಂಗಿದ್ದೀನಿ. ಈ ತಣ್
ಹಾ, ಅಲ್ಲ ಇದು ಉಪ್ಸ ಕಸೆ ಜಾಸ್ತಿ ಆಗ್ಬಿಟ್ಟು ಒಂದು ಗಂಟ್ಲಿಗೆ ಅಟ್ಟಿಕೊಂಡಂಗೆ ಆಗ್ಬಿಡ್ತೈತೆ ಆಮೇಲೆ ನೋಡಿ.
ಥಂಡಿ ಥಂಡಿ ಅಲ್ವನಪ್ಪ, ಥಂಡಿ ಅಲ್ವ ಈಗ?
ಹಾ, ಅಲ್ಲ ಇದು ಈ ನೋಡಿ ಹಿಂಗಂತಾರೆ ಅಂತ ಬೇಜಾರ್ ಮಾಡ್ಕೋಬೇಡಿ. ಒಂದ್ ಹೇಳ್ತೀನಿ ಸ್ವಾಮಿ, ಇನ್ನ ಎಲ್ಲ ವಯಸ್ಸು ಕಳ್ದಿದ್ದೀರ, ಒಂದಿಷ್ಟ ಥಂಡಿ ಅಂದ್ರಲ್ಲ, ಈ ಮಕ್ಳಿಗೆ ಅದು ಕುಡಿಸ್ತಾರಲ್ಲ, ಇದು ಲೋಕಲ್ ಆಗಿ ಬಾರ್ ಅಂಗಡಿಗೆ ತಗಬೇಡಿ.
ಹಾಂ
ಇದು M S L M R P ಒಳಗೆ ಸೌರನ್ ಬ್ರಾಂಜಿ ಅಂತ ಬರುತ್ತೆ ಸ್ವಾಮಿ.
ಹಾಂ
ಆಗ ಅದನ್ನ ನೋಡಿ ಒಂದೊಂದ್ ಚೂರು ಬಿಸಿನೀರು ಹಾಸ್ಬಿಟ್ಟು ಅದ್ರೊಳಗೆ ಹಾಕ್ಕೊಂಡು ಕುಡಿದ್ರೆ ಈ ಗಸೆ ಕೆಮ್ಮು ಹೋಗುತ್ತೆ ಅಂತ ಯಾರೋ ಹಿರೀಕರು ನಿಮ್ಮಂತರ ಹೇಳಿರ ಸ್ವಾಮಿ.
ಆಯಿತು.
ಹ್ಮ್
ನಂದೇನಿಲ್ಲ, ಏನಕ್ಕೆ ಫೋನ್ ಮಾಡಿಸ್ದೆ ಗೊತ್ತಾ ನಮ್ಮ ಪ್ರತಾಪ್ ಕೇಳಿ.
ಓ
ನಾನು ನಿನ್ನ ನೋಡಬೇಕು ಅನ್ನೋದು ತುಂಬ ಆಸೆ ಆಗಿದೆಯಪ್ಪ ನರಸಿಂಹರಾಜು ಅಪ್ಪ. ಮಗು
ಅಲ್ಲ, ಇಂಥ ಟೈಮಾಗೆ, ವಯಸ್ಸು ಟೈಮಾಗೆ, ಮಳೆಗಾಲದ ಟೈಮು ನೀವೆಲ್ಲ ಯಾಕೆ ಬರಕ್ ಹೋಗ್ತೀರಾ ಈ ಕಡೆಗೆ?
ಇಲ್ಲ ಇಲ್ಲ,
ಅಲ್ಲ, ಈ ಕಡೆಗೆ ಯಾಕೆ ಅಂಟ್ರಿದಾರ?
ಒಂದು ನಿಮಿಷ ತಡಿಯಪ್ಪ. ನೀನು ತುಮಕೂರಿಂದ ಹೊಸದುರ್ಗಕ್ಕೆ ಬಸ್ಸಿದೆ, ನೀನು ಹೊಸದುರ್ಗಕ್ಕೆ ಬಂದ್ಬಿಡು ನಾಳೆ.
ಹಾ ಹಾ
ನಾಳೆ ನಮ್ಮ ಕಾರ್ ಕಳಿಸ್ಕೊಡ್ತೀನಿ. ಆ ಕಾರಲ್ಲಿ ನೀನು ನಮ್ಮ ಮನೇಲಿ ಬಂದು ಒಂದು ದಿವಸ ನಮ್ಮದು ನೀವು ಒಂದು ದಿವಸ ಒಂದು ನಾನು
ಹಾ ಬ್ಯಾಡ ಅಲ್ಲ ಸ್ವಾಮಿ, ಆಹಾ ಬೇಡ. ಆಮೇಲೆ ಅವರು ನಿಮ್ಮ ಮಗಳು ಬೇರೆ ಅಲ್ಲೇ ಐತಿ, ಆಮೇಲೆ ಯಾವನು ಇದು ಏನು ಅಪಾರ್ಥ ತಿಳ್ಕೊಂಡವ್ರು, ಏನು ಬೇಡ ಸ್ವಾಮಿ ಈಗ್ಲೇ.
ನಾನು ಅಲ್ಗಲ್ಲ ಮನೆಗೆಲ್ಲ ಕರೀತಾ ಇರೋದು.
ಓ
ನಮ್ಮ ಫ್ಯಾಕ್ಟ್ರಿ ಹತ್ರ ಕರ್ಕೊಂಬರ್ತಾನೆ ಡ್ರೈವರು.
ಹಾ
ನನ್ನ ಮನ್ಸಿಗೆ ನೆಮ್ಮದಿಗೋಸ್ಕರ ನಾನು ನಿಂಗೊಂದಿಷ್ಟು ಏನೋ ಉಡುಗೊರೆ ಕೊಡೋಣ ಅಂತ ಇದ್ದೀನಿ.
ಸ್ವಾಮಿ, ನೀವು ಆರೋಗ್ಯ ಕಾಪಾಡ್ಕೊಳ್ಳಿ. ಶುಗರ್ ಐತೆ, ಆಮೇಲೆ ಕೆಮ್ಮು ಬೇರೆ ಉಪ್ಸ ನೋಡಿ, ಹಂಗ್ ಬಂದ್ಬಿಡ್ತು ಅಂದ್ರೆ ಒಂದೇ ಸಲ ಗಂಟ್ಲಿಗೆ ಅಡ್ಡಿ ಬಿಡ್ತೈತೆ.
ಅದಕ್ಕೆ ಅಪ್ಪ ನನ್ನ ಭಾಗದ ದೇವರು ನೀನು. ನಾನು ಏನು ಗೊತ್ತಾ, ನಿನ್ನೊಂದ್ಸರಿ ಕಣ್ಣಾರೆ ನೋಡೋಣ ಅಂತ ಹೇಳ್ಬಿಟ್ಟು ನೀನು ಬೆಳಗ್ಗೆ ಒಂದು ಹೊಸದುರ್ಗಕ್ಕೆ ಬಸ್ಸಿದೆ,
ಹೊಸದೂರು ಈ ಬೆಳಿಗ್ಗೆ ಬೆಳಿಗ್ಗೆ ಆಗಲ್ಲ ಸ್ವಾಮಿ.
ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊತೀನಿ.
ಅಲ್ಲ, ಬೆಳಿಗ್ಗೆ ನಮ್ಮ ಆತ್ಮೀಯರು ನಮ್ಮ ಜಮೀನ್ ಪಕ್ಕ ಗೊಲ್ಗೌಡ್ರದ್ದು ಒಂದು ಮಗಂದು ಮದುವೆ ಇಷ್ಟ, ಮಗಳದು.
ದಯವಿಟ್ಟು ನಾನು ನೋಡಪ್ಪ, ನೀನು ಮದುವೆ ಇವತ್ತು ಇರುತ್ತೆ, ಅವ್ರು ಇರ್ತಾರೆ, ನಾನು ಇರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ.
ಹ್ಮ್ ಹಾ.
ಅದಕ್ಕೆ ನೀನು ಬೆಳಗ್ಗೆ ಡೈರೆಕ್ಟ್ ಬಸ್ ಇದೆ ಹೊಸದುರ್ಗಕ್ಕೆ, ನೀನು ಎಲ್ಲೂ ಇಳಿಯಂಗಿಲ್ಲ ಏನಿಲ್ಲ.
ಹಾ.
ನೀನು ಬಸ್ ಬಂದು ಇಳಿದ್ಬಿಟ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ನನ್ನ ಕ ನನ್ನ ಡ್ರೈವರ್ ಕಳಿಸ್ಕೊಡ್ತೀನಿ.
ಹಾ. ಹಾ.
ಒಂದು ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಕಳಿಸ್ಕೊಡ್ತೀನಿ. ಅವ್ನು ಕರ್ಕೊಂಡು ಸೀದಾ ಫ್ಯಾಕ್ಟ್ರಿ ಹತ್ರ ಬರ್ತಾನೆ. ನಮ್ಮ ಫ್ಯಾಕ್ಟ್ರಿ ಹತ್ರ ನಾನು ಏನೋ ನನ್ನ ಕೈಲಿರೋದಿಷ್ಟು ಧನ ಸಹಾಯ ಮಾಡಬೇಕು ಅಂತ ಇದ್ದೀನಿ ನಿನಗೆ.
ಹಾ. ಹಾ.
ಅದು ನನ್ನ ನೆನಪಿಗೋಸ್ಕರ ಒಂದು ಉಂಗುರ ಮಾಡಿಸಿಕ್ಕಿದ್ದೀನಿ. ಅವೆರಡು ಬಂದು ತಗೊಂಡು ತೋಟದಲ್ಲಿ ಕಾಯಿ ಪಾಯಿ ಎಲ್ಲ ಐತೆ. ನೀನು ಕಾರ್ ತುಂಬ ಲೋಡ್ ಮಾಡಿಸ್ಕೊಂಡು ನಿಂಗೆ ಏನು ಬೇಕೋ ತಗೊಂಡು ನಿಮ್ಮ ಊರಿಗೆ ಹೊಡ್ಸ್ಕೊ ಕಾರು. ನಮ್ಮ ಡ್ರೈವರ್ ಅಲ್ಲಿಂದ ಬರ್ತಾನೆ. ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ಇಲ್ಲ ಅನ್ಬೇಡಪ್ಪ ದಯವಿಟ್ಟು.
ಸುಮ್ಮನೆ ಸ್ವಾಮಿ, ನೀವು ಹಂಗೆಲ್ಲ ಇದು ಮಾತಾಡ್ಬೇಡಿ. ಇವ್ರ ಅಣ್ಣ ಅಯ್ಯಾರೆ ಮಾತಾಡ್ಬೇಡಿ ನೋಡಿ. ನಮ್ಗೆ ಖಂಡಿತ ಬೆಳಿಗ್ಗೆನ ಆ, ಬೆಳಿಗ್ಗೆನ ಎಂಟು ಒಂಬತ್ತು ಗಂಟೆ ಹಂಗ ಒಂದು ಫೋನ್ ಹಾಕೊಂಡು ನಿಮ್ಮ ಮಗರ್ನ ಒಂಚೂರು ಅಷ್ಟೊತ್ತಿಗೆ ಮುಹೂರ್ತ ಮುಗಿಸ್ಕೊಂಡು ಹಂಗೆ ಬಸ್ ಹತ್ತಿ ಬಿಡ್ತೀನಿ ಸ್ವಾಮಿ ಹೊಸದುರ್ಗ.
ಹಾಂ, ಯಾಕೆ ಗೊತ್ತಾ?
ಹ್ಞೂ ಬಿಡಿ ಬಿಡಿ, ನೀವು ಇದು ಮಾತಾಡ್ಬೇಡಿ, ಉಸುರು ಕಟ್ಬೇಡಿ.
ಅಲ್ಲಲ್ಲ, ಇಲ್ಲಿ ನಾನು ಫ್ಯಾಕ್ಟ್ರಿ ಹತ್ರ ಏನು ಕರ್ಸ್ಕೊಂತ ಇದ್ದೀನಿ ಗೊತ್ತಾ?
ಹ್ಮ್.
ನನ್ನ ಮನ್ ನನ್ನ ಹೆಂಡ್ತಿ ಆಗಲಿ ನನ್ನ ಸೊಸೆಗಾಗಲಿ ಇವೆಲ್ಲ ಕೊಡೋದಕ್ಕೂ ಒಂದು ಅವಳು ಅಷ್ಟು ಹಾಳು ಮಾಡಿ ಬಂದ್ಲು, ಈಗ ಹೋಗಿ ಇದು ಬೇರೆ ಕೊಡ್ತಿದ್ದೀರಾ ಅಂತ ಅದಕ್ಕೆ ಬೇರೆ. ಅದಕ್ಕೆ ನನ್ನ ಮಗ ನಾನು ಮಾತಾಡ್ಕೊಂಡು ನಿನಗೇನೋ ಒಂದಿಷ್ಟು ಕೈಲಾಗಿ ಧನ ಸಹಾಯ ನಿನ್ನ ಮನೆ ಕಟ್ತಿದ್ಯಂತಲ್ಲ, ನನ್ನ ಕೈಲಿಂದ ಒಂದಿಷ್ಟು.
ಹ್ಞೂ ನೀವು ಧನ ಸಹಾಯ ಏನಿಲ್ಲ ನೋಡಿ, ನಾವು ನಿಮ್ಮ ಬಲಾಂದ್ರಕ್ಕೆ ಹೋಗಿ ಇದು ಈಗ ಒಂಥರ ಅಭಿಮಾನಕ್ಕೋಸ್ಕರ ನಾನು ವಯಸ್ಸಾಯ್ತೀವಿ, ಅವ್ರಿಗೆ ಸುಳ್ಳು ಹೇಳ್ಬಾರ್ದು ಅಂತ ಬರ್ತೀನಿ ಸ್ವಾಮಿ ಅಷ್ಟೇ.
ಹ್ಞೂ, ಇಲ್ಲ ಇಲ್ಲ, ನೀವು ಖಂಡಿತ ಬರಬೇಕಪ್ಪ. ನಿಮ್ಮ ತಂದೆ ಅಂತ ತಿಳ್ಕೊ ನನ್ನ.
Hosadurga civil bus civil bus stand, government bus stand Swami?
Government bus ಸ್ಟ್ಯಾಂಡಲ್ಲಿ ಹೊಸ್ದು ಒಂದು ಅರ್ಧ ಅರ್ಧ ಗಂಟೆಗೂ ಒಂದೊಂದು ಬಸ್ ಇದೆ ಹೊಸದುರ್ಗಕ್ಕೆ ಡೈರೆಕ್ಟು.
ಹ್ಮ್.
ಒಂದೊಂದು ಎಪ್ಪ ನೂರು ರೂಪಾಯಿನೇನೋ ಚಾರ್ಜ್ ತಗೊಬೋದು, ಎಪ್ಪತ್ತು ಎಂಬತ್ತು ರೂಪಾಯಿನೇನೋ. ನಾನು ಬಸ್ಸಾಗ ಓಡಾಡೋದಿಲ್ಲಪ್ಪ, ನನಗೆ ಗೊತ್ತಿಲ್ಲ ಒಟ್ಟಿನಾಗೆ.
ಹಾಂ
ಶಿಸ್ತಾಗಿ ನೀನು ಬಂದು ಇದಕ್ಕೆ ಹೊಸದುರ್ಗದಲ್ಲಿ ಇಳಿದ್ರೆ
ಹ್ಞೂ
ನಮ್ಮದು ನಮ್ಮ ಯಾರೋ ಮೂರು ಕಾರಲ್ಲಿ ಯಾರನ್ನೋ ಒಬ್ಬರು ಡ್ರೈವರ್ ಕಳಿಸ್ಕೊಡ್ತೀನಿ, ಅವ್ನು ಬಂದು ಸೀದಾ ಕರ್ಕೊಂಬರ್ತಾನೆ. ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಫ್ಯಾಕ್ಟ್ರಿ ನೋಡ್ಕೊಂಡು ನಾ ಕೊಟ್ಟಿದ್ದು ಒಂಚೂರು ದನ ಒಂಚೂರು ಹೇಳಿದ್ನಲ್ಲ, ಅದನ್ನು ಒತ್ತಿ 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 ಹೇಳ್ಬಾರ್ದು.
ಹಾಂ ಹಾಂ ಏನದು ಅದ ಇದಕ್ಕೋಸ್ಕರ ಬರ್ತೀನಿ, ಹಾ ಇದಕ್ಕೋಸ್ಕರ ಬರ್ತಾ ಇದ್ದೀನಿ ಸ್ವಾಮಿ, ನಿಮ್ಮ ಇದಕ್ಕೋಸ್ಕರ ಮಾತಿಗೆ ಕಟ್ಬಿದ್ದು. ಆಮೇಲೆ ಇದು ನಾನು ಏನ್ ನೀವು ಕೊಡ್ತೀರಾ ಬಿಡ್ತೀರಾ ಹಂಗೆ ಹಿಂಗೆ ಅನ್ನೋದು, ನಾನು ನಮ್ಮ ಜಮೀನು ನಮ್ಮ ತೋಟದಾಗೆ ಒಂದು ಕಾಯಿ ಒಂದು ಎಳ್ನೀರು ಕೊಡ್ತಾನಲ್ಲ ನಾನು, ನಿಮ್ಮ ನಿಮ್ ನಿಮ್ಮ ಅಭಿಮಾನಕ್ಕೋಸ್ಕರ ಬರ್ತಾ ಇರೋದು.
ಇಲ್ಲಪ್ಪ, ನಾನು ನರಸಿಂಹರಾಜು, ನಿನ್ನ ಆಲ್ಟು ಎಷ್ಟು ದೊಡ್ಡದು ವಿಶಾಲ ಅಂತ ನನ್ನ ಮಗಳು ಫೋನ್ ಮಾಡಿದಾಗನೇ ನೀನು ಅವಳನ್ನ ಒಂದು ಕೆಟ್ಟ ದೃಷ್ಟಿಲಿ ನೋಡಿಲ್ವಲ್ಲ, ಆವಾಗಲೇ ನೀನು ಎಷ್ಟು ದೊಡ್ಡ ಮನುಷ್ಯ ಅಂತ ಗೊತ್ತಾಗಿಲ್ವ ನಮಗೆ.
ಓ ಹಾ. ವಿಶಾಲ ಅಲ್ಲ ಅದು, ಯಾ ವಿಶಾಲ ಅಲ್ಲ ಸ್ವಾಮಿ, ನಾವು ನಿಮ್ಮ ಮಗಳ ಹೆಸರು, ನಮ್ಮ ಮನೆಯವ್ರ ಹೆಸರು ವಿಶಾಲ ಅಮ್ಮ ಅಂತ ಸ್ವಾಮಿ.
ಅಲ್ಲಪ್ಪ, ಲಲಿತಾ ಲಲಿತಾ
ಹಾ ಹಾ ಇದೇನಪ್ಪ ಅಂತ ನಾನು.
ಅಲ್ಲ, ನೀನು ಅಕಸ್ಮಾತು ನಮ್ಮ ಇವ್ರು ಮಾಡಿದ್ರು ನನ್ನ ಮಗಳು ಮಾಡಿದ್ರು ಒಂದು ಕೆಟ್ಟ ದೃಷ್ಟಿಲಿ ನೋಡ್ದಾನೆ ಯಾರೇನೋ ಅಷ್ಟೆಲ್ಲ ಮಾಡಿದ್ಯಲ್ಲ, ಬೇರೆ ಆಗಿದ್ರೆ ಎಷ್ಟು ಎಲ್ಲ ಆಗೋಗೋದು.
ಹಾ ಹಾ. ಹಾ. ಹಾ.
ನೀನು ಎಂತ ಎತ್ ಯಾವ ಎತ್ತು ತಾಯಿ ಮಗನ ನೀನು.
ಏನೋ ಬಿಡಿ ಸ್ವಾಮಿ, ನಿಮ್ಮಂತರ ಆಶೀರ್ವಾದ.
ಅದಕ್ಕೇನೆ ಬೆಳಗ್ಗೆ ನಾನು ಒಂದೊಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟಕ್ಕೆ ನಮ್ಮ ಹುಡ್ಗನ ಕೈಲಿ ಮಾಡಿಸ್ತೀನಿ.
ಹ್ಞೂ ಸ್ವಾಮಿ.
ನೀವು ಆದಷ್ಟು ಬೇಗ ಬೆಳಗ್ಗೆ ಒಂದು ಸ್ವಲ್ಪ ಬಂದರೆ, ಯಾಕೆ ಗೊತ್ತಾ, ನನಗೆ ಜಾಸ್ತಿ ಹೊತ್ತು ಫ್ಯಾಕ್ಟ್ರಿಲಿ ಇರೋಕ್ಕಾಗಲ್ಲ, ಸಾಯಂಕಾಲ ಆಗ್ತಾ ನಮ್ಮ ಮನೆಗೆ ಹೊರಟೋಗ್ಬಿಡ್ತೀನಿ. ಅಲ್ಲಿ ನೋಡಿದ್ದೀರಲ್ಲ ಕಂಡೋರ್ ಮನೆ ಹೆಣ್ಮಕ್ಳು, ಅವ್ರು ಹೊಟ್ಟೆ ಹುರ್ಕೊಂತಾರೆ, ಅವ್ರಿಗೆಲ್ಲ ಇಷ್ಟೆಷ್ಟೊಂದು ದುಡ್ಡು ಕೊಡ್ತೀರಾ.
ಹಾ.
ಅದಕ್ಕೆ ಅದಕ್ಕೆ ನೀವು ಫ್ಯಾಕ್ಟ್ರಿಲಿ ನಾನು ನನ್ನ ಮಗ ಇರ್ತೀವಿ, ಬಂದರೆ ಈಸ್ಕೊಂಡು ಅದೇನೋ ಒಂದು ಕಾರು ಏನೋ ಕೆಟ್ಟೋಗಿದೆ ಅಂತ ಹೇಳ್ಕೊಂಬೋದು, ಇಲ್ಲ ರಿಪೇರಿ ಕಳ್ಸಿದ.
ಖಂಡಿತ ಬರ್ತೀವಿ ಸ್ವಾಮಿ.
ನಮ್ಮ ಕಾರಲ್ಲಿ ನಿಮ್ಗೆ ಏನು ಬೇಕೋ ಕಾಯಿ ಒಂದಿಷ್ಟು ಎಲ್ಲ ಬ- ಅಕ್ಕಿ ಅಕ್ಕಿ ಮೂಟೆ ಇದ್ದಾವೆ. ಹಾಂ, ಅಕ್ಕಿ ಮೂಟೆ, ಕಾಯಿ, ಅಡಿಕೆ ಬೇಕಾದ್ರೆ ಅಡಿಕೆ, ಹಾಂ ಇದೆಲ್ಲ ಇದ್ದಾವೆ.
ಹಾ. ಏನೋ ನಿಮ್ದು ನಿಮ್ದು ನೀವು ಏನೋ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಿಮ್ದು ಏನೈತಿ ಮನೆಗಿರೋದು ಒಂದು ಒಂದು ಇದು ಒಂದು ಹತ್ತು ಕಾಯಿ ಅಷ್ಟೇ.
ಹ್ಞೂ, ಅದನ್ನ ಕಾರಲ್ಲೇ ಲೋಡ್ ಮಾಡಿ ಕಳಿಸ್ತೀನಿ. ನಿಮ್ಮ ಮನೆಗೆ ಡೈರೆಕ್ಟ್ ಹೋಗಿ ನೀವು ಬೇಕಾದ್ರೆ ವಾಪಸ್ ಕಾರ್ ಕಳಿಸಿವ್ರಂತೆ.
ಆಯ್ತು ಸ್ವಾಮಿ.
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಬೆಳಿಗ್ಗೆ ಬಾರಪ್ಪ.
ಹಾ. ಆಯ್ತು ಸ್ವಾಮಿ.
ನಿನಗೋಸ್ಕರ ನಾನು ಫ್ಯಾಕ್ಟ್ರಿಗೆ ಬರ್ತಾ, ನಾನು ಫ್ಯಾಕ್ಟ್ರಿಗೆ ಹೋಗೋದು ಬಿಟ್ಟು ಆಲೇ ಹದಿನಾರು ವರ್ಷ ಆಯಿತು ಫ್ಯಾಕ್ಟ್ರಿಗೆ ಹೋಗ್ತಾ ಇಲ್ಲ.
ಹಾ.
ನಿನ್ನ ಕರ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ನಾಳೆಗೆ ಬರ್ತಾ ಇರೋದು ಅಷ್ಟೇ, ನೀನು ನೋಡಬೇಕು ಅಂತ.
ಒ- ಒಳ್ಳೆ ದೊಡ್ಡ ಮಾತು ಸ್ವಾಮಿ, ದೊಡ್ಡ ಮಾತು. ನೀವು ಇನ್ನೂ ನೂರು ವರ್ಷ ಚೆನ್ನಾಗಿರಿ ಸ್ವಾಮಿ.
ಹ್ಞೂ, ಆಯ್ತಪ್ಪ, ಧನ್ಯವಾದಗಳು.
ಹಾ, ಆಯ್ತು ಸ್ವಾಮಿ, ನೂರು ವರ್ಷ ಚೆನ್ನಾಗಿರಿ. ಟೈಮಿಗೆ ಸರಿಯಾಗಿ ಇದು ಮಾತ್ರೆ ತಾಳಿ, ಆಮೇಲೆ ಇದು ರೊಟ್ಟಿ, ರಾಗಿ ರೊಟ್ಟಿ, ರಾಗಿ ರೊಟ್ಟಿ ತಾಳಿ, ಆಮೇಲೆ ಇದು ಒಂದ್ ಸ್ವಲ್ಪ ಮುದ್ದೆ ಊಟ ಮಾಡಿ.
ಹಾಂ, ಆಯ್ತಣ್ಣ, ಖಂಡಿತ ಭೇಟಿ ಮಾಡಿದ ನಂತರ ಮಾತಾಡೋಣ ಬಾ ನಿನ್ನ ಜೊತೆ.
ಆಯ್ತು ಸ್ವಾಮಿ, ಆಯ್ತು. ಒಳ್ಳೆ ಆಯ್ತು ಸ್ವಾಮಿ, ಒಳ್ಳೇದಾಯ್ತು ಅಣ್ಣ. ಅಯ್ಯಾರೆ.
ನ ಆಯ್ತು ಅಣ್ಣ ನರಸಿಂಹಣ್ಣ.
ಹ್ಞೂ. ಓ
ಅಣ್ಣ, ಅದೇ ಅಪ್ಪ ಮಾತಾಡಿದ್ರೆ ಅಪ್ಪಾಜಿ.
ಮ- ನೀವು ಯಾಕೆ ಅವೆಲ್ಲ ಅವ್ರಿಗೆ ಟೆನ್ಷನ್ ಕೊಡಕ್ ಹೋಗ್ತೀರ? ಕೆಮ್ಮು ಬೇರೆ ಐತೆ. ಓ, ಇದು ಉಪ್ತಾ ನೋಡಿ, ನೀವು ಬೇಜಾರ್ ಮಾಡ್ಕೊಳಲ್ಲ ಅಂದ್ರೆ ಒಂದು ಮಾತು ಹೇಳ್ತೀನಿ.
ಹೇಳಣ್ಣ.
ಈ ಇದು ಸೌರನ್ ಬ್ರಾಂದಿ ಬರುತ್ತಲ್ಲ
ಹಾಂ ಹಾಂ
ಮಕ್ಳಿಗೆ, ಬಾ ಬಾಣ್ತಿದಿರ್ಗೆ ಅದು ಎಲ್ಲ ಕೊಡ್ತಾರಲ್ಲ ಸ್ವಾಮಿ, ಸೌರನ್ ಬ್ರಾಂದಿ ಅಣ್ಣ.
ಹಾಂ. ಏನ ಡ್ರಿಂಕ್ಸ್ ಬಗ್ಗೆ ಗೊತ್ತಿಲ್ಲ ಅಣ್ಣ ನಮಗೆ.
ಹಾ, ಸೌರನ್ ಬ್ರಾಂದಿ ಅಂತ ಬರ್ತೈತೆ, ಅದನ್ನ ಬಿಸಿನೀರ್ ಕಾಯಿಸ್ಬಿಡೋದು.
ಹಾಂ ಹಾಂ.
ಬಿಸಿನೀರ್ ಕಾಯಿಸ್ಬಿಟ್ಟು ಒಂದೊಂದ್ ಇಷ್ಟಿಷ್ಟ ಸೌರನ್ ಬ್ರಾಂದಿ ನೋಡ್ರಿ, ಗಸೆ ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ಯಾರನ್ನ ಹಿರಿ ನಮ್ಗಿನ್ನ ಹಿರೀಕರನ್ನ ಕೇಳಿ ನೋಡಿ.
ಹೌದಾ?
ಹ್ಮ್.
ಏನ ಇಲ್ಲ ಅಣ್ಣ ಬಿಡಿ, ಅದ್ರ ಬಗ್ಗೆ ಏನೋ ನಮ್ಮದು
ಎಲ್ಲ ಉಪ್ತಾ ಐತೆ ಅವ್ರಿಗೆ.
ಹ್ಞೂ ಗೊತ್ತಾಯ್ತು. ನಾವು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾ ಇದೀವಣ್ಣ.
ಕೆಮ್ಮು ಕೆಮ್ಮು ನೋಡ್ರಿ ಹೆಂಗ್ ಕೆಮ್ಮಿರು.
ಆಯಿತು, ಬೆಳಿಗ್ಗೆ ಅಣ್ಣ ಅದೇ ಒಂದು ಏಯ್ಟ್ ತರ್ಟಿಗೆಲ್ಲ ಫೋನ್ ಮಾಡಲ ಅಣ್ಣ?
ಹ್ಮ್ ಹ್ಮ್. ಏನ್ ಸ್ವಾಮಿ?
ಏಯ್ಟ್ ತರ್ಟಿಗೆಲ್ಲ ಫೋನ್ ಮಾಡಲ? Call back you can comes time
Eight
eight thirty calling you.
ಹಲೋ.
ಏಯ್ಟ್ ಈಗ ಇಲ್ಲ, ಗೊತ್ತಾಗಲ್ಲ ಸರ್ ಹಂಗಂದ್ರೆ ನಮಗೆ.
ಅಲ್ಲ, ಎಂಟು ಎಂಟೂವರೆಗೆ ನಾನು ಫೋನ್ ಮಾಡಲ್ಲ ನಿಮಗೆ?
ಹ್ಞೂ, ಅವು ಅಣ್ಣ ಅಯ್ಯರು ಹೇಳಿರಲ್ಲ, ಎಂಟೂವರೆಗೆ ಫೋನ್ ಹಾಕಿ ನಾನು.
ಎಂಟೂವರೆಗೆ ಫೋನ್ ಹಾಕ್ತೀನಿ, ಎಂಟೂವರೆಗೆ ಫೋನ್ ಹಾಕ್ತೀನಿ ಅಣ್ಣ.
ಎಂಟೂವರೆಗೆ.
ನೀವು ಒಂದು ಕಾಲು ಕಾಲು ಗಂಟೆ ಇಪ್ಪತ್ತು ನಿಮಿಷಕ್ಕೆಲ್ಲ ಹೊಸದುರ್ಗ ಹೊಸದುರ್ಗ ಕಡೆಗೆ ಬಸ್ಸಿದೆ.
ಆಯ್ತು ಸ್ವಾಮಿ. ಹಾಂ.
ನೀವು ಹೊಸದುರ್ಗ ಬಂದರೆ, ಇಲ್ಲ ಡ್ರೈವರ್ ಇಲ್ಲ ನಾನೇ ಆಯ್ತಣ್ಣ, ನಾನೇ ಬಂದು ಬೇಕಾದ್ರೆ ನಿಮ್ಮ ಪಿಕಪ್ ಮಾಡ್ಕೊಂಡು ಫ್ಯಾಕ್ಟ್ರಿ ಹತ್ರ ಇದ್ದು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಹಂಗೆ ಹೋಗಿರಂತೆ ಅಣ್ಣ.
ಹಾಂ. ಹಾಂ.
ಅಪ್ಪಾಜಿ ಹೇಳಿದ್ರಲ್ಲ ಆಗುತ್ತಾ, ಅವ್ರು ಸಹಾಯ ಅವ್ರಿಗೆ ನೋಯಿಸ್ಬಾರ್ದು ಅಂತೇಳಿ ನಿಮಗೆ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಬನ್ನಿ ಅಣ್ಣ ನಾಳೆ.
ಹ್ಞೂ, ಆಯ್ತು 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 ಅಣ್ಣ, ಖಂಡಿತ ಬರ್ತೀವಿ. ಹನ್ನೊಂದು ಗಂಟೆ ಹೊತ್ತಿಗೆ ಅಲ್ಲಿ ಇರ್ತೀವಿ ಸ್ವಾಮಿ.
ಹನ್ನೊಂದು ಗಂಟೆ ನೀವು ಬಂದರೆ ಅದು ಮರ ಎಲ್ಲ ತೋರ್ಸೋಗ್ಬಿಟ್ರೆ ಬೇಕಾರೆ ಅಣ್ಣ, ನಾನು ಕೂರಿಸ್ಬಿಟ್ಟು ನಿಮ್ಮ ಅಡ್ರೆಸ್ಸಿಗೆ ನಮ್ಮ ಡ್ರೈವರ್ ನೋಡ್ಕೊಂಬಂದಿರ್ತಾನಲ್ಲ ನಿಮ್ಮ ಅಡ್ರೆಸ್ ಮನೆ, ಅದೇ ಡ್ರೈವರ್ ಕೈಲಿ.
ಹಾಂ. ಹಾಂ. ಅಯ್ಯೋ, ಯಾಕೆ ಸ್ವಾಮಿ ಕದ ಕದ ಕಿಟಿಕಿಗೆ ಅಲ್ಲಿಂದ ನೀವು ಪಾಪ ನಮಗೋಸ್ಕರ.
ಏ ಇಲ್ಲ ಅಣ್ಣ, ಅದು ಅರ್ಕಿಲೇಸು ಎಷ್ಟು ಒಂದು ಸೆಲೆನೆ ಎಷ್ಟು ಅಂತ ನಿಮ್ಗೆ ಗೊತ್ತಿಲ್ಲ. ನಾನು ನಿಮಗೆ ಕೊಡ್ತಿರೋದು, ನಾನು ನಮ್ಮ ಅಣ್ಣ ತಮ್ಮನಾಗಿ ಅಣ್ಣಂಗೆ ಗಿಫ್ಟು.
ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಖಂಡಿತ ಬನ್ನಿ ಅಣ್ಣ, ವಂದನೆಗಳು.
ವಂದನೆ ಅಣ್ಣ, ವಂದನೆ, ನಮಸ್ಕಾರ ಅಣ್ಣ.
ಹಾಂ.
ಓಂ ಕೊಂತ ಭೂತಲೇ ನಮಃ. ಓಂ ಕರ್ತ ಓಂ ಓಂ. ನರಸಿಂಹರಾಜು, ಮಹಾಮಂಗಳಾರತಿ ನಡೀತೈತಪ್ಪ.
ಸ್ವಾಮಿ, ಇದು ಒಂದ್ ಮದುವೆಗೆ ಹೋಗ್ತಾ ಇದೀನಿ ಸ್ವಾಮಿ, ಅರ್ಜೆಂಟ್ ಅದ ನಮ್ಮ ಆತ್ಮೀಯರು ಈ ಬಂಡಿ ಮನೆ ಚೌಟ್ರಿ ಅಂತ ತುಮಕೂರಲ್ಲಿ ಮದುವೆಗೆ ಹೋಗ್ತಾ ಇದೀನಿ ಸ್ವಾಮಿ, ಒಂದು ಐದು ನಿಮಿಷ.
ಐದ್ ನಿಮಿಷ ಮಾತಾಡು, ಐದೇ ನಿಮಿಷ ಮಾತಾಡು.
ಆಯ್ತು ಸ್ವಾಮಿ.
ಏನ್ ಗೊತ್ತಾ, ಮಹಾಮಂಗಳಾರತಿ ಪೂಜೆ ಆಗ್ತಾ ಐತೆ.
ಹ್ಞೂ. ಹಾಂ.
ಕೂದ್ಲು, ಉಗುರು, ಬಟ್ಟೆ ಅದೆಲ್ಲ ರೆಡಿ ಮಾಡ್ದಾ?
ಎಲ್ಲ ಕತ್ತರಿಸಿದ್ದೀನಿ.
ಹೌದಾ?
ಹಾಂ.
ಏನೇನ್ ಹೇಳು.
ಕೂದಲು, ಎಡಗಾಲ್ನಾಗ ಧೂಳು, ಇದು ಒಂದು ಹಳೆ ಡ್ರಾಯರ್ ನಂದು, ಆಮೇಲೆ ಇದು ಮಣ್ಣು.
ಹಾ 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 ಮಣ್ಣು, ಉಗುರು, ಉಗುರು ಉಗುರು ಕೂದ್ಲು, ಮಣ್ಣು, ಬಟ್ಟೆ.
ಹಾಂ. ಹಾಂ. ಹಾಂ, ಉರು ಉಗುರು ಎಡಗೈದು ಉಗುರು ಕತ್ತರಿಸಿದ್ದೀನಿ, ಉಗುರು ಕತ್ತರಿಸಿದ್ದೀನಿ ಉಗುರು.
ಈಗ ಕೂದ್ಲು ಎಷ್ಟು ಕಟ್ ಮಾಡಿದ್ಯಪ್ಪ?
ಏಳೇನೋ ಬಂದವೆ.
ಏಳು ಅಪಶಕುನ ಆಗೋಯ್ತಲ್ಲಪ್ಪ.
ಹಾಂ, ಏಳು. ಈಗ ಒಂದು ಸಲ ಕಿತ್ಕೊಂಡ್ರಲ್ಲ, ಕಿತ್ಕೊಂಡು ಏಳು ಬಂದು.
ತಲೆದ್ ಬೇಡ,
ಹಾಂ, ತಲೆದೇನು ತಲೆದು
ತಲೆದ್ ಬೇಡ,
ಯಾಕೆ ಸ್ವಾಮಿ?
ಈ ಅಪಶಕುನ ಆಗ್ಬಿಡೈತೆ ಏಳು.
ಹಾಂ.
ಬೇರೆ ಎಲ್ಲದನ್ನ ತಲೆ ಬಿಟ್ಟು ಬೇರೆ ಎಲ್ಲದನ್ನ ತೆಗಿಯಪ್ಪ.
ಕಾಲಗಳು ಇದ್ರಾಗೆ ಇದು ಮೈಯಲ್ಲಿ ರೋಮ ಕಿತ್ರ ಆಗುತ್ತ ಸ್ವಾಮಿ?
ಎಲ್ಲೆದು ಎಲ್ಲಿರೋದು?
ಅದೇ ಇದು ಮುಂಗ ಇದು ಕಾಲಾಗೆ ಕಾಲಾಗವಲ್ಲ, ಇದು ಕಾಲು ತೊಳ್ಕೊಂತೀವಲ್ಲ ಮುಂಗಾಲು.
ಏಯ್, ಮೀನಿನ ಕಂಡದಲ್ಲಿ ಕೂದಲು ಯಾವತ್ತೂ ಕೀಳ್ಬಾರ್ದಪ್ಪ.
ಹಾ,
ಮೀನಿನ ಕಂಡದಲ್ಲಿ
ಮೀನಿ ಕಡ್ದ ಮೀನಿ ಕಡ್ದಾಗಿರೋ ಕಿತ್ಕೊಳ್ಳೋಣ ಸ್ವಾಮಿ.
ಕೀಳ್ಬಾರ್ದು, ಕೀಳ್ಬಾರ್ದು. ಅದು ಯಾವ ದರಿದ್ರ ಬರುತ್ತೆ.